So drive ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. ನಿಮ್ಗೊಂದಷ್ಟು ದಿನದಿಂದ ಮಾರುತಿ ಸುಜುಕಿ ಡಿಸೈರ್ ಏನಿದೆ ತುಂಬಾ ಟ್ರೆಂಡಿಂಗಲ್ಲಿದೆ, ತುಂಬಾ ವಿಷಯಗಳು ಅದ್ರ ಬಗ್ಗೆ ಹೊರಗೆ ಬರ್ತಾನೆ ಇದೆ. ಆ್ಯಂಡ್ ಅದರಲ್ಲೂ ಅಂತೂ ಆ ಒಂದು ಸೇಫ್ಟಿ ರೇಟಿಂಗ್ 5 ಸ್ಟಾರ್ ಸಿಕ್ಕಿದೆ ಅಂತ ಗೊತ್ತಾದ ಮೇಲಂತೂ ತುಂಬ ಜನರಿಗೆ ತುಂಬಾ ಫೇವ್ರೇಟ್ ಆಗ್ತಾ ಇದೆ. ಈ ಒಂದು ಟೈಮಲ್ಲಿ ನಮಗೆ ನಮ್ಮ ಒಂದು ವಿಡಿಯೋನ ತುಂಬ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಾರೆ, ಆನ್ ರೋಡ್ ಪ್ರೈಸ್ ಎಷ್ಟಾಗುತ್ತೆ, EMI ಎಷ್ಟಾಗುತ್ತೆ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅದರೊಂದು ಆನ್ ರೋಡ್ ಪ್ರೈಸ್ ಮತ್ತು ಒಂದು 4 ವೇರಿಯಂಟ್ನ ಆನ್ ರೋಡ್ ಪ್ರೈಸ್ ಮತ್ತು ಅದರ ಒಂದು EMIಗಳಲ್ಲಿ ಎಷ್ಟಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲಿಗೆ ಮಾರುತಿ ಸುಜುಕಿ ಡಿಸೈರ್ ಏನಿದೆ ಇದರ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಬಗ್ಗೆ ಹೇಳಿದರೆ 6.79 ಲ್ಯಾಕ್ಸಿಂದ 10.18 ಲ್ಯಾಕ್ಸ್ ತನಕ ಇದರೊಂದು ಎಕ್ಸ್ ಶೋರೂಮ್ ಪ್ರೈಸ್ ಹೋಗುತ್ತೆ. ಸೊ ನಾವು ಬೇಸ್ ವೇರಿಯಂಟ್ ತಗೊಳ್ಳೋದಾದರೆ LXI ತಗೊಳ್ಳೋಣ. LXI petrol ನಾವು ಆನ್ ರೋಡ್ ಪ್ರೈಸ್ ನಮಗೆ 8.2 ಲ್ಯಾಕ್ಸ್ ತನಕ ಬರುತ್ತೆ. ಸೊ ಒಂದು ಕಾಮನ್ ಆಗಿರುವಂಥ ಒಂದು ಡೌನ್ ಪೇಮೆಂಟ್ನ ನಾವು ಇವತ್ತು ಸೆಲೆಕ್ಟ್ ಮಾಡೋಣ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಅದನ್ನ ಕಟ್ತಾರೆ. ಸೊ ದುಡ್ಡು ಜಾಸ್ತಿ ಇರೋರು ಜಾಸ್ತಿ ತೊಗೊಂಡು ಕಟ್ಟಿದ್ರೆ ಕಮ್ಮಿ EMI ಬರುತ್ತೆ. ಸೊ ಕಮ್ಮಿ ದುಡ್ಡಿರೋರು ಆ ಒಂದು ಕಮ್ಮಿ ಡೌನ್ ಪೇಮೆಂಟ್ನ ಕಟ್ಟಿದ್ರೆ ಜಾಸ್ತಿ EMI ಬರುತ್ತೆ. ಸೊ ಹಾಗಾಗಿ ನಾವು ಒಂದು ಕಾಮನ್ ಆಗಿ ಒಂದು 2.5 ಲಕ್ಷ ತಗೊಳ್ಳೋಣ. ಎಲ್ಲ ವೇರಿಯಂಟಿಗೂ ಕೂಡ 2.5 ಲಕ್ಷ. ಸೊ 2.5 ಲಕ್ಷ ನೀವೇನಾದರೂ ಡೌನ್ ಪೇಮೆಂಟ್ ಮಾಡಿದ್ರೆ 5 ವರ್ಷಕ್ಕೆ ಇಟ್ಕೊಂಡ್ರೆ, 5 ವರ್ಷಕ್ಕೆ ಲೋನ್ ಮಾಡಿಕೊಂಡ್ರೆ ನಿಮಗೆ 8% ಬಡ್ಡಿ ದರದಲ್ಲಿ ನಿಮ್ಮ ಒಂದು ಲೋನ್ ಎಷ್ಟಿರುತ್ತೆ ಅಂದರೆ 5.72 ಲ್ಯಾಕ್ಸ್ನ ಒಂದು ಲೋನ್ ಬರುತ್ತೆ. ಸೊ ನೀವು 2.5 ಲಕ್ಷ ಡೌನ್ ಪೇಮೆಂಟ್ ಪ್ಲಸ್ 5.72 ಲ್ಯಾಕ್ಸ್ ನಿಮ್ಮ ಒಂದು ಏನು ಹೇಳಿ ಆ ಒಂದು ಲೋನ್ನ ಮೊತ್ತ. ಇದಕ್ಕೆ ನಾನು ಆವಾಗಲೇ ಹೇಳ್ದಂಗೆ 5 ಇಯರ್ಸ್ಗೆ 8% ಬಡ್ಡಿ ದರದಲ್ಲಿ ನಾವು ಕಟ್ಟಿದ್ರೆ ತಿಂಗಳಿಗೆ ನೀವು 11.6 ಅಥವಾ 11,600 ರೂಪಾಯಿ ಥರ EMI ಕಟ್ಟೋದು ಬರುತ್ತೆ. ಇದು ನಾನು ಹೇಳ್ತಿರೋದು ಬೇಸ್ ವೇರಿಯಂಟಿಗೆ. ಇನ್ನು VXI ಪೆಟ್ರೋಲಿಗೆ ಬರೋಣ. ಸೊ VXI ಅನ್ನೋದು ನಿಮಗೆ ಗೊತ್ತೇ ಇದೆ, ಇದು ಮಾರುತಿ ಸುಜುಕಿ ಒಂದು ಮಿಡ್ ವೇರಿಯಂಟ್ನ ಒಂದು ನೇಮ್ ಇದು VXI ಅಂತ. VXI petrol ನಿಮಗೆ ಆನ್ ರೋಡಲ್ಲಿ 9.41 ಲ್ಯಾಕ್ಸ್ ತನಕ ಸಿಗುತ್ತೆ. ಆ ಒಂದು ಪ್ರೈಸಲ್ಲಿ ಬ್ಯಾಂಗ್ಳೂರಲ್ಲಿ ಸಿಗುತ್ತೆ ಅಪ್ರಾಕ್ಸಿಮೇಟ್ಲಿ. ಸೊ ಇನ್ನು ಈ ಒಂದು 9.41 ಲ್ಯಾಕ್ಸ್ಗೆ 2.5 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಉಳಿದಿರುವಂತಹ ಮೊತ್ತ 6.9 ಲ್ಯಾಕ್ಸ್. ಇದಕ್ಕೆ ನೀವು 5 ವರ್ಷಕ್ಕೆ 8% ಥರ ಬಡ್ಡಿ ದರದಲ್ಲಿ ಲೋನ್ ಮಾಡಿದ್ರೆ ಇದರ ನಿಮ್ಮ EMI ಎಷ್ಟು ಬರುತ್ತೆ ಅಂದರೆ 14,000 ರೂಪಾಯಿ ನಿಮಗೆ ಬರೋಬ್ಬರಿ ಒಂದು ತಿಂಗಳಿಗೆ ಕಟ್ಟಾಗಿ ಬರುತ್ತೆ. ಸೊ ಇನ್ನು ZXI petrol ಬಗ್ಗೆ ನೋಡೋಣ. ಇದರ ಒಂದು ಆನ್ ರೋಡ್ ಪ್ರೈಸ್ ನಿಮಗೆ ಬ್ಯಾಂಗ್ಳೂರಲ್ಲಿ 10.3 ಲ್ಯಾಕ್ಸಲ್ಲಿ ಬರುತ್ತೆ. ಸೊ ಈ 10.3 ಲ್ಯಾಕ್ಸ್ಗೆ ನೀವು 2.5 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ನಿಮ್ಮ ಒಂದು ಉಳಿದಿರುವಂತಹ ಲೋನ್ನ ಮೊತ್ತ ಎಷ್ಟು ಅಂತ ಹೇಳಿದ್ರೆ 8.2 ಲ್ಯಾಕ್ಸ್. ಸೊ 8.2 ಲಕ್ಷ ಈ ಒಂದು ಲೋನ್ ಅಮೌಂಟ್ ಏನಿದೆ ಇದನ್ನ ನೀವು 5 ವರ್ಷಕ್ಕೆ 8% ಬಡ್ಡಿ ದರದಲ್ಲಿ ಲೋನ್ ಮಾಡೋದಾದ್ರೆ ನಿಮಗೆ 16,600 ರೂಪಾಯಿ ನಿಮಗೆ ಪ್ರತಿ ತಿಂಗಳು ಕಟ್ಟಾಗಿ ಬರುತ್ತೆ. ಸೊ ಇನ್ನು CNG ಬಗ್ಗೆ ಮಾತಾಡೋಣ. CNG ನಿಮಗೆ ತುಂಬಾ ಜನರಿಗೆ ಇಷ್ಟ ಆಗುವಂಥ ವಿಷಯ. ಯಾಕಂದ್ರೆ ಒಂದು ಕಡೆ ಇನ್ನೊಂದು ಕಡೆ ಹೋಗೋದಕ್ಕೆ ಪೆಟ್ರೋಲ್ ಕಂಪೇರ್ ಮಾಡಿದ್ರೆ ತುಂಬಾನೇ ಕಮ್ಮಿ ಖರ್ಚಾಗುವಂಥ ಒಂದು ಇಂಧನ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಾವು ಇವತ್ತು ಮಾತಾಡೋಣ. ಸೊ CNG variant ನಮಗೆ ಮಾರುತಿ ಸುಜುಕಿ ಡಿಸೈರ್ ಅಲ್ಲಿ ಎರಡು ವೇರಿಯಂಟ್ ಅಲ್ಲಿ ಬರುತ್ತೆ. ಒಂದು VXI CNG, ಇನ್ನೊಂದು ZXI CNG. So VXI CNG ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಮಾಡೆಲ್ ಏನಿದೆ, ಇದು ಆನ್ ರೋಡಲ್ಲಿ ನಮಗೆ 9.8 ಲ್ಯಾಕ್ಸ್ ಅಥವಾ 9.8 ಲಕ್ಷಕ್ಕೆ ಈ ಒಂದು CNG variant ನಮಗೆ ಸಿಗುತ್ತೆ. ಸೊ ಇದಕ್ಕೆ ನೀವು 2.5 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರಿ ಅಂತ ಅಂದ್ಕೊಳ್ಳಿ. ಹೀಗೆ ಕಟ್ಟಿದ್ರೆ 7.3 ಲ್ಯಾಕ್ಸ್ ನಮಗೆ ಲೋನ್ ಉಳಿಯುತ್ತೆ. ಇನ್ನು ಈ 7.3 ಲಕ್ಷಕ್ಕೆ 5 ವರ್ಷಕ್ಕೆ 8% ಬಡ್ಡಿ ದರದಲ್ಲಿ ನಾವು ಲೋನ್ ಮಾಡಿದ್ರೆ ತಿಂಗಳ ನಮಗೆ 14,800 ರೂಪಾಯಿ ಕಟ್ಟಕ್ಕೆ ಬರುತ್ತೆ. ಪ್ರತಿ ತಿಂಗಳು 14,800 ರೂಪಾಯಿ ಥರ ಕಟ್ಟಿದ್ರೆ 5 ವರ್ಷದಲ್ಲಿ ನಮ್ಮ ಈ ಒಂದು ಲೋನ್ ಕ್ಲಿಯರ್ ಆಗುತ್ತೆ. ಅದೇ ರೀತಿ ZXi CNG. So ಇದು ಈ ಒಂದು CNG ವೇರಿಯಂಟ್ಸಲ್ಲೇ ಟಾಪ್ ವೇರಿಯಂಟ್ ಅಂತ ಹೇಳ್ಬೋದು. ಈ ZXi CNG ಬಗ್ಗೆ ಮಾತಾಡಿದ್ರೆ ನಮಗೆ ಇದು ಆನ್ ರೋಡ್ ಬರೋಬ್ಬರಿ ಒಂದು 11 ಲಕ್ಷಕ್ಕೆ ಸಿಗುತ್ತೆ ಅಂತ ಅನ್ಕೋಬೋದು. ಸೊ 11 ಲಕ್ಷಕ್ಕೆ ಈ ಒಂದು ಇದು ಸಿಗುತ್ತೆ. ಸೊ ಇದಕ್ಕೆ ನಾವು 2.5 lakhs down payment ಕಟ್ಟಿದ್ರೆ 5 ವರ್ಷಕ್ಕೆ 8% ಬಡ್ಡಿ ದರದಲ್ಲಿ ನಾವು ಪ್ರತಿ ತಿಂಗಳು 17,000 ರೂಪಾಯಿ ರೀತಿಯಲ್ಲಿ ಕಟ್ಟಬೇಕಾಗುತ್ತೆ. ಅಲ್ಲಿಗೆ ನಮ್ಮ ಲೋನ್ ಅಮೌಂಟ್ ಎಷ್ಟಾಗುತ್ತೆ ಅಂದರೆ 8.5 ಲಕ್ಷ. ಸೊ 8.5 ಲಕ್ಷ ಮುಗಿಬೇಕಾದ್ರೆ ನೀವು 17,000 ರೂಪಾಯಿ ರೀತಿಯಲ್ಲಿ 5 ವರ್ಷ ಅಂದರೆ 60 ತಿಂಗಳು ಕಟ್ಟಿದ್ರೆ ಈ ಒಂದು ಲೋನ್ ಕ್ಲಿಯರ್ ಆಗುತ್ತೆ. ಇದಿಷ್ಟು ತುಂಬಾ ಜನ ವೆಯ್ಟ್ ಮಾಡ್ತಿದ್ದಂತಹ ಮಾರುತಿ ಸುಜುಕಿ ಡಿಸೈರ್ನ ಲೋನ್ ಆಗಿರ್ಬೋದು, EMI details. So ಇನ್ನೊಂದೇನೆಂದ್ರೆ ಇದು ವೇರಿ ಆಗ್ತಾ ಇರುತ್ತೆ. ಈಗ ನೀವು ಬೇರೆ ಯಾವುದಾದ್ರೂ ಒಂದು ಬ್ಯಾಂಕಲ್ಲಿ ಲೋನ್ ಮಾಡೋದಾದ್ರೆ ಅಲ್ಲಿ ಬಡ್ಡಿ ದರ ಜಾಸ್ತಿ ಇದ್ರೆ ನಿಮಗೆ ಕಂಪ್ಲೀಟ್ ಆಗಿ ನಾನೀಗ ಹೇಳಿದಂಥ ಲೆಕ್ಕ ಕಂಪ್ಲೀಟ್ ಆಗಿ ನಿಮಗೆ ಬೇರೆ ಸಿಗುತ್ತೆ. ತಿಂಗಳ ಕಟ್ಟೋದಾಗಿರ್ಬೋದು ಅಥವಾ ಡೌನ್ ಪೇಮೆಂಟ್ ಕಟ್ಟೋದಾಗಿರ್ಬೋದು. ಇನ್ನು ನೀವು ಡೌನ್ ಪೇಮೆಂಟ್ ಕಟ್ಟೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನಾನು ಹೇಳೋದೇನೆಂದ್ರೆ ನಿಮ್ಮ ಹತ್ರ ಒಂದು ಸ್ವಲ್ಪ ಜಾಸ್ತಿ ದುಡ್ಡಿದ್ರೆ ಅದನ್ನ ತಗೊಂಡು ಡೌನ್ ಪೇಮೆಂಟ್ ಕಟ್ಟಿ, ಆದಷ್ಟು ಡೌನ್ ಪೇಮೆಂಟ್ ಜಾಸ್ತಿ ಕಟ್ಟಿದಷ್ಟು ನಮಗೆ ತಿಂಗಳ ಕಮ್ಮಿ ಕಟ್ಟಕ್ಕೆ ಬರುತ್ತೆ. ಹಾಗಾಗಿ ನಮ್ಮ ಲೋನ್ನ EMI amount ಕೂಡ ತುಂಬಾ ಸಿಂಪಲ್ ಆಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದಿಷ್ಟು ಮಾರುತಿ ಸುಜುಕಿ ಡಿಸೈರ್ನ EMI ಮತ್ತು ಲೋನ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ಈ ಒಂದು ವಿಡಿಯೋನ ಯಾರಾದರೂ ಡಿಸೈರ್ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಅವರಿಗೆ ಇದನ್ನ ಖಂಡಿತ ಶೇರ್ ಮಾಡಿ. ನಾನು ಅವಾಗಲೇ ಹೇಳ್ದಂಗೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. It's me Abhishek Mohan Das signing off.